ವಿಶ್ವ ಮಹಿಳಾ ದಿನಾಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ನಮ್ಮ ತಾಲೂಕಿನ ಮುಖಂಡರಾದಂಥ ಆದಿನಾರಾಯಣ ಅವರು ಹಾಗೂ ಕಾಂಗ್ರೆಸ್ ಅಧ್ಯಕ್ಷರುಗಳು, ವಿವಿಧ ಪದಾಧಿಕಾರಿಗಳು ಹಾಗೂ ಎಲ್ಲ ತಾಲೂಕಿನ ಮುಖಂಡರ ಸಮ್ಮುಖದಲ್ಲಿ ನಮ್ಮ ಕೊಲ್ದೇವಿ ಗ್ರಾಮದ KL Ravichandra ಅವರು ಈ ಮೊದಲು ಅಧ್ಯಕ್ಷರಾಗಿ ಸಹ ಕಾರ್ಯನಿರ್ವಹಿಸಿದ್ರು. ಅವರು ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಅಲ್ಲೇ ಇದ್ದಂತವರು. ಕಾರಣಾಂತರಗಳಿಂದ ಕಾಂಗ್ರೆಸ್ ತೊರೆದು ಜೆಡಿಎಸ್ ಪಕ್ಷಕ್ಕೆ ಸೇರಿ ಅಲ್ಲಿ ಪುನಃ ನಮ್ಮ ಪಕ್ಷದ ಸಿದ್ಧಾಂತಗಳನ್ನ, ನಮ್ಮ ಪಕ್ಷದ ನಾಯಕತ್ವವನ್ನ ಒಪ್ಪಿ, ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಆದಿನಾರಾಯಣವರು, ನಮ್ಮ ಕೋಲಾರ ಶಾಸಕರಾದಂತಹ ಕೊತ್ತೂರು ಮಂಜಣ್ಣವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಅಲ್ಲದೆ ನಮ್ಮ ಭಾಗದ ದುಗ್ಗಸಂದ್ರ ಹೋಬಳಿಯ ಏನು ಮುಖಂಡರಿದ್ದಾರೆ, ಆ ಎಲ್ಲಾ ಮುಖಂಡರ ಒಂದು ಕಾರ್ಯವೈಖರಿಯನ್ನ, ಅವರ ನಾಯಕತ್ವವನ್ನ ಮೆಚ್ಚಿ ನಮ್ಮ ಜೊತೆ, ನಾವು ಅವ್ರ ಜೊತೆ ಚರ್ಚೆ ಮಾಡಿದಾಗ ನಾನಿರ್ಬೋದು, ಉಮಾಶಂಕರ್ ಇರ್ಬೋದು, ಮಂಜು ಇರ್ಬೋದು, ಅವ್ರದೇ ಗ್ರಾಮಸ್ಥರಾದಂಥ ಹಿರಿಯರಾದಂಥ ನಾಗಯ್ಯನವರು ಇರ್ಬೋದು, ನಮ್ಮ ಅಗ್ರ ಪಂಚಾಯತಿ ವ್ಯಾಪ್ತಿಯ ಹಲವಾರು ನಾವು ಕಾಂಗ್ರೆಸ್ಸಿಗರು ಅವ್ರ ಜೊತೆ ಚರ್ಚೆ ಮಾಡಿದಾಗ ಅವರು ನಮ್ಮ ಮನವಿಗೆ ಹೋಗೊಟ್ಟು ನಮ್ಮ ಪಕ್ಷಾಂತ ಸಿದ್ಧಾಂತಗಳನ್ನು ಸಹ ಒಪ್ಪಿಕೊಂಡು ಅವರು ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಈ ಒಂದು ವೇದಿಕೆಯಲ್ಲಿ ಸೇರ್ಪಡೆ ಆಗಿರ್ತಾರೆ. ಅವ್ರನ್ನ ಮುಂದಿನ ದಿನಗಳಲ್ಲೂ ಸಹ ಯಾವುದೇ ಕಾರಣಕ್ಕೆ ಮುಂದು ಹಿಂದು ಅಂತಕ್ಕಂಥ ಭಾವನೆ ಇಲ್ಲದೆ ಎಲ್ಲರೂ ಸರಿಸಮಾನವಾಗಿ ಸಹ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತ ಸಹ ಈ ಕ್ಷಣದಲ್ಲಿ ಅವರಿಗೆ ಆಶ್ವಾಸನೆ ನೀಡ್ತಾ, ಅವರು ನಮ್ಮ ಪಕ್ಷಕ್ಕೆ ಸೇರಿದ್ರಿಂದ ಅವರಿಗೆ ನಾನು ಹೃತ್ಪೂರ್ವಕವಾದಂತ ಸ್ವಾಗತವನ್ನು ಬಯಸಿ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ.
ಏನು ಇವತ್ತಿನ ದಿನ ಮಾರ್ಚ್ 8ನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂಗವಾಗಿ ಇವತ್ತಿನ ದಿನ ಪೂರ್ವಭಾವಿ ಸಭೆಯನ್ನ ನಮ್ಮ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪಕ್ಷದ ಮುಖಂಡರಿಗೂ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೂ, ಎಲ್ಲ ಪದಾಧಿಕಾರಿಗಳಿಗೂ, ವಿಶೇಷವಾಗಿ ನಮ್ಮದೇ ಆದಂಥ ಒಂದು ಟೀಮ್ ಇದೆ. ಟೀಮ್ ಅಂದ್ರೆ ಒಂದು ಸ್ನೇಹ. ನಮ್ಮ ಉಮಾಶಂಕರ್ ಆಗ್ಬೋದು, ಮಂಡಿಕಲ್ ಚಲಪತಿ ಆಗ್ಬೋದು, ನಮ್ಮ ಮಂಡಿಕಲ್ ಮಂಜುನಾಥ್ ಅವರು ಆಗ್ಬೋದು, ನಮ್ಮ ನಾಗಣ್ಣವ್ರು ಆಗ್ಬೋದು, ನಮ್ಮ ಸೇವಾದಳ ಇವರು ರಂಗನಾಥ್ ಆಗಿರ್ಬೋದು, ಆಯೂಬ್ ಆಗ್ಬೋದು, ವಿಶೇಷವಾಗಿ ಸಾತ್ನೂರ್ ಮಂಜು, ವಿಶೇಷವಾಗಿ ಇವತ್ತು ನಮ್ಮ ಪಕ್ಷಕ್ಕೆ ನಮ್ಮ ರವಿಕುಮಾರ್ ಅವರು, ಮಾಜಿ ಅಧ್ಯಕ್ಷರು ಅಗ್ರ ಗ್ರಾಮ ಪಂಚಾಯತಿ ಅವರು ಸೇರ್ಪಡೆಯಾಗಿದ್ದಾರೆ. ಅವರು ನಮ್ಮ ಪಕ್ಷ ಸಿದ್ಧಾಂತಗಳನ್ನು ಒಪ್ಪಿ ಅವರು ನಮ್ಮ ತಂಡಕ್ಕೆ ಬರ್ಮಾಡ್ಕೊಂಡಿದ್ದೀವಿ, ನಮ್ಮ ಪಕ್ಷಕ್ಕೆ ಬರ್ಮಾಡ್ಕೊಂಡಿದ್ದೀವಿ. ಅವರಿಗೆ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ರಾಜಕೀಯ ಭವಿಷ್ಯತ್ತು ಇರಲಿ ಅಂತ ಭಾವಿಸ್ತಾ, ಏನು 8ನೇ ತಾರೀಕು ಮಾರ್ಚು ಮಡಿಲು ತುಂಬುವ ಯೋಜನೆ ಹಮ್ಮಿಕೊಂಡಿದ್ದು ನಮ್ಮ ಮುಖಂಡರಾದ 2023ರ ಅಭ್ಯರ್ಥಿಯಾದ ನಮ್ಮ ಶ್ರೀಯುತ ಆದಿನಾರಾಯಣರವರು ಮುಂದಿನ ದಿನದಲ್ಲಿ ಅವರಿಗೆ ಒಂದು ಶುಭ ಸೂಚನೆ ಇದೆ. ಅವರ ಶಾಸಕರಾಗುವಂಥ ಒಂದು ಲಕ್ಷಣಗಳು ಕಾಣ್ತವೆ. ಈ ಒಂದು ಜನಸಮೂಹ ಇವತ್ತು ಸುಮಾರು 800ರಿಂದ 900 ಜನ ಬಂದಿದ್ದಾರೆ, ಮಹಿಳೆಯರು ಮಾತ್ರ. ಅವರಿಗೆ ಒಂದು ಶುಭ ಸೂಚನೆ ಆಗುವಂತ ಒಂದು ಸೂಚನೆಗಳಿವೆ. ಇದೇ ರೀತಿ ಪಕ್ಷ ಎಲ್ಲರೂ ಒಗ್ಗೂಡಿ ಪಕ್ಷ ಸಂಘಟನೆ ಮಾಡಿ ಪ್ರತಿ ಮನೆಗೂ ಹೋಗಿ ಮತವನ್ನು ಕೇಳಿ ಅವರ ಮಿಡಿತವನ್ನ, ಅವರ ನಾಡಿ ಮಿಡಿತವನ್ನ ಹಿಡಿದು ನಾವು ಪಕ್ಷ ಕಟ್ಟಿ ಬಲಪಡಿಸಿ ಮುಂದಿನ ದಿನಗಳ ಆದಿನಾರಾಯಣ ಅವರನ್ನ ಕಾಂಗ್ರೆಸ್ ಪಕ್ಷದಿಂದ ಅವರನ್ನು ಶಾಸಕರನ್ನಾಗಿ ಮಾಡುವ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಪಕ್ಷವನ್ನು ಬಲಪಡಿಸ್ತೀವಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್. ಪಕ್ಷ ಒಂದೇ, ಬಣ ಯಾವುದೂ ಇಲ್ಲ. ಕಾಂಗ್ರೆಸ್ ಪಕ್ಷ ಬಣ ಅಂತ ಇದೆ ಅಷ್ಟೇ. ಇದ್ರೆ ನಾನು ಭಾಗವಹಿಸ್ತೀನಿ. ಈಗ ನಾನು ಒಬ್ಬ ನಾನು ಯಾವತ್ತೂ ಕಾಂಗ್ರೆಸ್ ಪಕ್ಷ, ನಾನು ಬೈ ಬರ್ತ್ ಕಾಂಗ್ರೆಸ್ ಪಕ್ಷ, ಯಾವತ್ತೂ ನಾನು ಬಣ ರಾಜಕೀಯ ಮಾಡಲಿಲ್ಲ, ಮಾಡೋದು ಇಲ್ಲ. KH ಮುನಿಯಪ್ಪನವರು ಕಾಂಗ್ರೆಸ್ ಪಕ್ಷ ತಾನೆ, ಈಗ ಮಿನಿಸ್ಟರ್ ಅವರು, ಅವ್ರ ಹತ್ರನೂ ಹೋಗ್ಬೇಕು. ಅವ್ರು ನಮ್ಗೆ ಇಲ್ಲ, ಕಾಂಗ್ರೆಸ್ ಪಕ್ಷ ಒಂದೇ.
ದೊಡ್ಡವ್ರ ವಿಚಾರ ನಮ್ಗೆ ಬೇಡ.
ಅಲ್ಲ, ಬಣ ಯಾವುದು ಇಲ್ಲ, ಕಾಂಗ್ರೆಸ್ ಪಕ್ಷ ಒಂದೇ. ನಮ್ದು ಹಸ್ತದ ಸಿಂಬಲ್ ಕಾಂಗ್ರೆಸ್ ಪಕ್ಷ, ಬಣ ಹೊಡೆದಾಟ ಏನು ಇಲ್ಲ.
ಇನ್ನೂ ಒಬ್ಬ ಮುಖಂಡರು ಇದ್ದಾರೆ ನಿಮ್ ಜೊತೆ.
ಯಾರು?
ಹೆಸರೇಳಿ.
ಎಲ್ಲರೂ ಬರ್ತಾರೆ.
ಇಲ್ಲ, ಅವ್ರಿಗೆ ಗೊತ್ತಿದೆ.
ಅವರು ಕಾಂಗ್ರೆಸ್, ಕಾಂಗ್ರೆಸ್. ಸುಭಾಷ್ ಗೌಡ್ರು ಕಾಂಗ್ರೆಸ್, ಅವ್ರೇನ್ JDS BJP ಅಲ್ವಲ್ಲ.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಲ್ವಾ?
ಅವರು ಒಬ್ಬ ಕಿಸಾನ್ ಕೇತ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಪಾರ್ಟಿಯಲ್ಲಿ, ಬೇರೆ ಪಾರ್ಟಿಯಲ್ಲಿ ಅಲ್ಲ.
ಆ?
ಅವ್ರು ರಾಜ್ಯ ಮಟ್ಟದಲ್ಲಿ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದು, ಅಲ್ಲಿಗೆ ಹೋಗಿದ್ರೆ ಇವತ್ತು ಬರ್ಬೇಕಾಗಿದ್ದು ರಾಜ್ಯ
ಅವರು ವಿವಿಧ ಜಿಲ್ಲೆಗಳೆಲ್ಲ ಓಡಾಡಬೇಕು.
ಬಂದಾಗ
ಅಲ್ಲ, ಪಕ್ಷ ಕಾಂಗ್ರೆಸ್ ಪಕ್ಷನೇ ಅವರು.
ಮಹಿಳಾ ದಿನಾಚರಣೆ ಪೂರ್ವಭಾವಿ ಸಭೆಯಾಗಿ ಏನು ಇವತ್ತು ಇಡೀ ತಾಲೂಕಿನಿಂದ ಮಹಿಳಾ ಶಕ್ತಿಯರು ಮತ್ತೆ ನಮ್ಮ ನಾಯಕರುಗಳೆಲ್ಲರೂ ಸೇರಿದ್ರು. ಇವರ ಸಮ್ಮುಖದಲ್ಲಿ ನಮ್ಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ರವಿ ಅವರು ಈ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ ಸೇರ್ಪಡೆ ಆಗಿದ್ದಾರೆ. ಇವರು ಮೊದಲು ಕೂಡ ಕಾಂಗ್ರೆಸ್ ಪಾರ್ಟಿಯಲ್ಲಿ ಗುರುಸ್ಕೊಂಡಿದ್ದರು ಕೂಡ. ಇವರ ತಾತ ಅವರು ಕೂಡ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅಂದಿನ ಗ್ರೂಪ್ ಪಂಚಾಯಿತಿಯಲ್ಲಿ ಕೂಡ ಸದಸ್ಯರಾಗಿದ್ದರು. ಕಾರಣಾಂತರಗಳಿಂದ ಅವರು ಕೆಲವು ವರ್ಷಗಳ ಜೆಡಿಎಸ್ ಪಕ್ಷಕ್ಕೆ ಹೋದ್ರು. ಕೂಡ ಅಲ್ಲಿ ಕೂಡ ಬಹಳ ನಿಯತ್ತಾಗಿ ಕೆಲಸ ಮಾಡಿ ಆ ಪಕ್ಷಕ್ಕೆ ಒಳ್ಳೆ ರೀತಿಯಲ್ಲಿ ದುಡಿದಿದ್ದಾರೆ. ಈಗ ನಾವು ಒಂದೇ ಸಮಾನಸ್ಕರ ಮನಸ್ಸುಗಳು ಇರೋದ್ರಿಂದ ನಮ್ಮ ಚಲಪತಿ ಇರ್ಬೋದು, ಮಂಜುನಾಥ್ ಇರ್ಬೋದು, ನಮ್ಮ SC block ಅಧ್ಯಕ್ಷ ಮಾರಪ್ಪಣ್ಣವ್ರು ಇರ್ಬೋದು, ನಾವೆಲ್ಲರೂ ಕೂಡ ಈ ಪಕ್ಷ ಕಟ್ಟೋ ನಿಟ್ಟಿನಲ್ಲಿ ಇವತ್ತೇನು ಮೊದಲನೇ ಹೆಜ್ಜೆಯಾಗಿ ನಮ್ಮ ಪಂಚಾಯಿತಿಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಮೊದಲನೇದಾಗಿ ಜೆಡಿಎಸ್ ಪಕ್ಷದಿಂದ ಈಗಷ್ಟೇ ನಮ್ಮ ರವಿ ಅವ್ರನ್ನ ಈ ಪಕ್ಷಕ್ಕೆ ಬರ್ಮಾಡ್ಕೊಂಡಿದ್ದೀವಿ. ಇವ್ರನ್ನ ಸದುಪಯೋಗ ಪಡಿಸ್ಕೊಂತ ಇವ್ರಿಗೂ ಕೂಡ ಮುಂದೆ ಒಳ್ಳೆ ಭವಿಷ್ಯನ ರೂಪಿಸೋ ನಿಟ್ಟಿನಲ್ಲಿ ನಾನಾಗ್ಲಿ, ಚಲಪತಿ ಅವರಾಗ್ಲಿ, ನಮ್ಮೆಲ್ಲ ನಾಯಕರು ಕೂಡ ಅವ್ರನ್ನ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀವಿ.
ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು ಮತ್ತು ತತ್ವಗಳು, ಅವರ ಜನಪರ ಆಡಳಿತ, ಕಾಂಗ್ರೆಸ್ ಈ ಹಿಂದಿನಿಂದ ನಡೆಸ್ಕೊಂಡು ಬಂದಂತ ಆಡಳಿತವನ್ನು ಮೆಚ್ಚಿ ಈ ತಾಲೂಕಿನಲ್ಲಿ ಈ ಹಿಂದೆ ಸಮೃದ್ಧಿ, ಸಾರಿ, ಕೊತ್ತೂರು ಮಂಜಣ್ಣವರು ಮಾಡಿದಂಥ ಸೇವೆಗಳು, ಈಗ ನಮ್ಮ ಆದಿನಾರಾಯಣನವರು ಮಾಡ್ತಾ ಇರುವಂಥ ಒಳ್ಳೆಯ ಕೆಲಸಗಳನ್ನು ಮೆಚ್ಚಿ, ಮತ್ತೆ ನಮ್ಮ ಸ್ನೇಹಿತರಾದಂಥ ಮಂಜುನಾಥ್ ಅವರು ಮತ್ತೆ ನಮ್ಮ ಪಂಚಾಯತಿ ಮುಖಂಡರಾದಂಥ ಉಮಾಶಂಕರಣ್ಣವರು, ನಮ್ಮ ಪಂಚಾಯತಿ ಇನ್ನೊಬ್ಬ ಮುಖಂಡರಾದಂಥ ಚಲಪತಿ ಗೌಡರ ನೇತೃತ್ವದಲ್ಲಿ KN ನಾಗಯ್ಯ ಅವರು, ನಮ್ಮ ಊರಿನ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು, ಅವರೆಲ್ಲರ ಮಾರ್ಗದರ್ಶನದಿಂದ ನಾನೀಗ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇನೆ.
ಯಾಕೆ ಜೆಡಿಎಸ್ ಬಿಡೋಕ್ ಕಾರಣ ಏನು?
ಕಾಂಗ್ರೆಸ್ ಕೊಡ್ತಾ ಇರುವಂತ ಒಳ್ಳೆ ಆಡಳಿತ, ಜನ.
ಅಲ್ಲ, ಜೆಡಿಎಸ್ ಅಲ್ಲಿ ಏನಾದ್ರು ತೊಂದರೆ ಆಯ್ತಾ ನಿಮ್ಗೆ ಪಕ್ಷದಲ್ಲಿ?
ಕಾಂಗ್ರೆಸ್ ಪಕ್ಷದಲ್ಲಿರುವಂತ ಸಮಾಜವಾದಿ ಸಿದ್ಧಾಂತ, ಸಮಾನತೆ ಅಂತ.
ಹೇಳ್ತಿರೋದು ನಿಮ್ಗೆ ಏನ್ ಅನ್ಯಾಯ ಆಯ್ತು?
ನಿಮ್ಗೆ ಜೆಡಿಎಸ್ ಅಲ್ಲಿ ಏನಾದ್ರು ಅನ್ಯಾಯ ಏನಾರ ಆಯ್ತಾ ಅಲ್ಲಿ?
ಅನ್ಯಾಯ ಅಂತಲ್ಲ, ನಾವು ಕಾಂಗ್ರೆಸ್ ಪಕ್ಷ ಮೆಚ್ಚಿ ಬಂದಿದ್ದೇವೆ.
ಇಷ್ಟ ಆಯ್ತು ಗೊತ್ತೇ, ಇಲ್ಲಿ ಏನಾದ್ರು ತೊಂದರೆ ಆಯ್ತಾ ಇಲ್ಲಾಂದ್ರೆ?
ತೊಂದರೆ ಆಗಲ್ಲ, ಇನ್ನೂ ಒಳ್ಳೇದಾಗಿದೆ ಅಂತ.
ಚೆನ್ನಾಗಿತ್ತಲ್ಲಿ.
ಕಾಂಗ್ರೆಸ್ನ ಆಡಳಿತ ಕಾರ್ಯವೈಖರಿ ಚೆನ್ನಾಗಿದೆ.
ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರುವಂತ ಗ್ಯಾರಂಟಿಗಳು ಬಡವರನ್ನು ತಲುಪಿ ಒಳ್ಳೆ ಒಂದು ಮೆಚ್ಚುಗೆ ಪಡೆದಿದೆ. ಅದರಿಂದ ಆ ಪಕ್ಷದ ಜೊತೆಯಲ್ಲಿ ಹೋಗೋಣ ಅಂತ.